ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕತೆ ಕುರಿತು ಹಮ್ಮಿಕೊಂಡಿರುವ ಜಾತಿಗಣತಿ ಸಮೀಕ್ಷೆಯಲ್ಲಿ ಎಡಗೈ ಸಮುದಾಯದವರು ಧರ್ಮದ ಕಾಲಂನಲ್ಲಿ ಹಿಂದೂ ಎಂತಲೂ, ಜಾತಿ ಅರವತ್ತೊಂದು ಕಾಲಂನಲ್ಲಿ ಮಾದಿಗ ಎಂದು ಬರೆಸಬೇಕೆಂದು ಆದಿಜಾಂಬವ ವಿಚಾರ ವೇದಿಕೆ ತಾಲೂಕು ಅಧ್ಯಕ್ಷ ನಡಕಲಪುರ ಮಂಜುನಾಥ್ ತಿಳಿಸಿದರು. ಮಳವಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮುಂದಿನ ದಿನಗಳಲ್ಲಿ ಒಳ ಮೀಸಲಾತಿ ಅಡಿಯಲ್ಲಿ ಸೌಲಭ್ಯ ಪಡೆಯಬೇಕಾದರೆ ಕಡ್ಡಾಯ ಮಾಡಿ ಮಾದಿಗ ಎಂತಲೇ ಬರೆಸಬೇಕು. ನಾಗಮೋಹನ್ ದಾಸ್ ನಡೆಸಿದ ಜಾತಿ ಸಮೀಕ್ಷೆಗಿಂತ ಪ್ರಸ್ತುತದಲ್ಲಿ ನಡೆಯುತ್ತಿರುವ ಸಮೀಕ್ಷೆಯಲ್ಲಿ ಜನಸಂಖ್ಯೆ ಕಡಿಮೆ ಬಂದರೆ ಸೌಲಭ್ಯದಿಂದ ವಂಚಿತರಾಗಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ಮಳವಳ್ಳಿ ತಾಲೂಕಿನ ಆದಿಜಾಂಬವ ವಿಚಾರ ವೇದಿಕೆ ವತಿಯಿಂದ ನಮ್ಮಲ್ಲಿ ಸ್ಪಷ್ಟ ಇದೆ, ನಮ್ಮದು ಹಿಂದೂ ಧರ್ಮ, ಮಾದಿಗ ಜಾತಿ. ಪರ ಸಮಾಜದಲ್ಲಿ ಆ ಆಯಾ ಸಮುದಾಯಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಜನ ಮುಖ್ಯವಾದ ಲೀಡರ್ಗಳಿರ್ತಾರೆ. ಅವ್ರ ಮಾರ್ಗದರ್ಶನ ಏನಿರ್ತದೋ ಅದನ್ನು ಅವ್ರು ಪಾಲನೆ ಮಾಡಬೇಕಾಗ್ತದೆ. ಬಟ್ ನಾವು ಅದನ್ನು ಪ್ರಶ್ನೆ ಮಾಡಲಿಕ್ಕೆ ನಾವು ಅಲ್ಲಿ ಬರಲ್ಲ. ಅದು ಅವರ ಒಂದು ಸ್ವಇಚ್ಛೆಗೆ ಬಿಟ್ಟಂಥದ್ದು. ನೀವು ಅದು ಕೇಳುವಂಥದ್ದಕ್ಕೆ ನಾನು ಹೇಳ ಹೇಳ್ತಾ ಇದ್ದೀನಿ. ಜ್ಞಾನಪ್ರಕಾಶ್ ಸ್ವಾಮೀಜಿಗಳು ನಮ್ಮ ಪರಮ ಪೂಜ್ಯ ಗುರುಗಳು, ಸ್ವಾಮೀಜಿಗಳು. ನಮಗೆ ಅವ್ರ ಮೇಲೆ ಅಪಾರ ಗೌರವ ಇದೆ. ಕಾರಣ ಏನು ಅಂತಂದರೆ, ಉರ್ಲಿಂಗಿ ಪೆದ್ದಿ ಮಠ, ಅದು ಅದು ಅದರ ಮೂಲ ಪುರುಷ ಮಾದಿಗ ಸಮಾಜ. ಅದರ ಮೂಲ ಪುರುಷ ಅವ್ರು ನಮಗೆ ಆದರ್ಶ ವ್ಯಕ್ತಿ. ಯಾರು? ಉರ್ಲಿಂಗಿ ಪೆದ್ದ ಅಂತ ಅನ್ನೋ ಪೆದ್ದಿ ಅನ್ನೋರು ತುಂಬ ಆದರ್ಶ ವ್ಯಕ್ತಿ. ಅವರು ಒಂದು ಮಠದಲ್ಲಿ ಜ್ಞಾನಪ್ರಕಾಶ್ ಸ್ವಾಮೀಜಿಗಳು ಇವತ್ತು ಪೀಠಾಧಿಕಾರಿಗಳಾಗಿದ್ದಾರೆ. ಅವರು ಬೌದ್ಧ ಧರ್ಮ ಬರೆಸ್ತೀನಿ ಅಂತ ಹೇಳ್ತಾರೆ. ಅದು ಗೊಂದಲ ಇದೆ, ನಮಗೂ ಕೂಡ ಗೊಂದಲ ಇದೆ. ನೀವೇನು ಪ್ರಶ್ನೆ ಕೇಳ್ತೀರಿ ಅದು ನಮಗೂ ಕೂಡ ಗೊಂದಲ ಇದೆ. ಯಾಕೆ ಅಂತಂದ್ರೆ ಒಬ್ಬ ಸ್ವಾಮೀಜಿ ಬೌದ್ಧ ಧರ್ಮದ ಬರ್ಸಿ ಅಂತ ಅಂತ ಹೇಳಿದ್ರೆ ಅದು ಸಾಮಾನ್ಯ ಜನಗಳೇನೋ ಹೇಳ್ಬೋದೇನೋ, ಅದ್ರಲ್ಲೇನು ಎರಡು ಮಾತಿಲ್ಲ. ಆದ್ರೆ ಒಬ್ಬ ಸ್ವಾಮೀಜಿ ಹೇಳೋದಿದೆಯಲ್ಲ, ಅದು ಒಂದ್ ಸ್ವಲ್ಪ ನಮಗೂ ಅದು ಗೊಂದಲನೇ. ಯಾಕೆ ಅಂತಂದ್ರೆ ಮಠ ಪರಂಪರೆಯಿಂದ ಬಂದಂತ ಒಬ್ಬ ಆರಾಧ್ಯ ವ್ಯಕ್ತಿ ಬೌದ್ಧ ಧರ್ಮ ಬರ್ಸಿ ಅಂತಂದ್ರೆ ಅವ್ರು ಬೌದ್ಧರೋ ಅಥವಾ ಹಿಂದೂಗಳೋ ಅನ್ನೋ ಪ್ರಶ್ನೆ ನಮಗೂ ಕೂಡ ಕಾಡ್ತದೆ. ಕಾರಣ ಏನು ಅಂತಂದ್ರೆ ಅವ್ರು ಬೌದ್ಧರೇ ಆದ್ರೆ ಅವ್ರನ್ನ ಅವ್ರ ಹೆಸರನ್ನ ಬಂತೇಜಿ ಅಂತ ಹಾಕೋಬೇಕಾಗ್ತದೆ, ಮಠನ ಬುದ್ಧ ವಿಹಾರ ಅಂತ ಹಾಕೋಬೇಕಾಗ್ತದೆ. ಯಾಕೆ ಅಂತಂದ್ರೆ ಬೆಳಿಗ್ಗೆ ಎದ್ದು ಅವರು ಲಿಂಗ ಪೂಜೆ ತಾನೇ ಮಾಡ್ತಾರೆ. ಲಿಂಗ ಪೂಜೆ ಬೌದ್ಧ ಧರ್ಮದಲ್ಲಿ ಬರಲ್ಲ ಅಂತ ನನ್ನ ಪ್ರಕಾರ. ವಿಭೂತಿನೂ ಬೌದ್ಧ ಧರ್ಮದಲ್ಲಿ ಬರಲ್ಲ ಅಂತ. ಅವ್ರು ಬೌದ್ಧ ಧರ್ಮ ಅಂತಂದ್ರೆ ಬೌದ್ಧ ಧರ್ಮದ ಆಚರಣೆ ಮಾಡ್ಲಿಕ್ಕೆ ಯಾರು ಏನು ಅಡ್ಡಿ ಆತಂಕ ಇಲ್ಲ. ಆ ಮಠದ ಮೂಲ ಪುರುಷ ಮಾದಿಗ ಸಮಾಜದವರಾಗಿರೋದ್ರಿಂದ ನಾವು ಕೂಡ ಮಾದಿಗ ಜನಾಂಗದವರಾಗಿರೋದ್ರಿಂದ ನಾವು.
ಬಿಜಿಪುರ ಗ್ರಾಪಂ ಸದಸ್ಯ ಶಾಂತಕುಮಾರ್ ಮಾತನಾಡಿ, ಮಾದಿಗ ಸಮಾಜವು ಇಲ್ಲಿ ತನಕ ಆದಿ ಕರ್ನಾಟಕ ಎಂದು ಜಾತಿ ಪ್ರಮಾಣಪತ್ರ ಪಡೆಯಲಾಗಿತ್ತು. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸರ್ಕಾರ ಮಾದಿಗರಿಗೆ ಜಾತಿ ಪ್ರಮಾಣಪತ್ರದಲ್ಲಿ ಪರಿಶಿಷ್ಟ ಜಾತಿ ಮಾದಿಗ ಪ್ರವರ್ಗ ಎ ಎಂದು ಹೊಸದಾಗಿ ಜಾತಿ ಪ್ರಮಾಣಪತ್ರ ನೀಡಿರುತ್ತಾರೆ. ಮಳವಳ್ಳಿ ತಾಲೂಕಿನಲ್ಲೂ ಮಾದಿಗ ಸಮುದಾಯಕ್ಕೆ ಪರಿಶಿಷ್ಟ ಜಾತಿ ಪ್ರವರ್ಗ ಎ ಮಾದಿಗ ಎಂದು ಜಾತಿ ಪ್ರಮಾಣಪತ್ರ ನೀಡಬೇಕೆಂದು ಒತ್ತಾಯಿಸಿದರು.
ಇಡೀ ರಾಜ್ಯಾದ್ಯಂತ ಜಾತಿ ಗಣತಿ ಸಮೀಕ್ಷೆ ನಡೀತಿತ್ತು. ಈ ಒಂದು ಜಾತಿ ಗಣತಿ ಸಮೀಕ್ಷೆಯಲ್ಲಿ ನಮ್ಮ ಜಾತಿಗೆ ಸಂಬಂಧಪಟ್ಟ ಮಾದಿಗ ಸಮುದಾಯವು ಮಾದಿಗ ಮತ್ತು ಹಿಂದೂ ಅಂತ ಬರೆಸಬೇಕು ಅಂತ ಮನವಿ ಮಾಡ್ತಾ, ಅದೇ ರೀತಿ ನಾವು ಈಗ ಏನು ನಾಗಮೋಹನ್ ದಾಸ್ ವರದಿಯನ್ನು ಜಾರಿ ಮಾಡಿದೆ, ಆ ಜಾರಿ ಪ್ರಕಾರ ಆ, ಈ ಒಂದು ಸರ್ಕಾರ ನಡ್ಕೋಬೇಕು ಅಂತ ನಾವಾದರೂ ಮನವಿ ಮಾಡ್ತಾ, ಯಾಕೆಂದರೆ ಜಿಲ್ಲಾಡಳಿತ ಆಗಿರ್ಬೋದು, ತಾಲೂಕಾಡಳಿತ ಆಗಿರ್ಬೋದು, ನಮಗೆ ಸರ್ಟಿಫಿಕೇಟ್, ಮಾದಿಗ ಸರ್ಟಿಫಿಕೇಟ್ ಕೊಡಬೇಕಾಗಿ ಕೊಡಬೇಕಾಗಿರ್ತದೆ. ಅದನ್ನು ಮುಂದಿನ ದಿನಗಳಲ್ಲಿ ಏನಾದ್ರೂ ತೊಂದರೆ ಒಂದು ತೊಂದರೆಗೀಡು ಮಾಡಿದ್ರೆ ನಾವು ಇದ್ರ ವಿರುದ್ಧವಾಗಿ ಪ್ರತಿಭಟನೆ, ಆ, ಉಗ್ರವಾದ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ ಹೇಳ್ತಾ, ನಮ್ಮ ಮಾದಿಗ ಸಮುದಾಯದ ಬಂಧುಗಳಿಗೆ ನಾನು ಮನವಿ ಮಾಡೋದಾದ್ರಷ್ಟೇ, ಕಾಲಂ ನಂಬರ್ ಅರವತ್ತೊಂದರಲ್ಲಿ ಮಾದಿಗ ಎಂದು ಬರೆಸಿ ಮತ್ತು ಧರ್ಮ ಯಾವುದು ಅಂತಂದರೆ ಹಿಂದೂ ಧರ್ಮ ಬರೆಸಿ ಅಂತ ಈ ಪತ್ರಿಕಾಗೋಷ್ಠಿ ಮುಖಾಂತರ.
ಸುದ್ದಿಗೋಷ್ಠಿಯಲ್ಲಿ ಗ್ರಾಪಂ ಸದಸ್ಯ ನಿಂಗರಾಜು, ಪ್ರಶಾಂತ್, ಮುತ್ತುರಾಜು, ಕೃಷ್ಣಮೂರ್ತಿ, ಸತೀಶ್, ಅನಿಲ್ ಕುಮಾರ್, ಕರಿಯಪ್ಪ, ಬಸವರಾಜ್, ದೇವರಾಜ್, ಸುನಿಲ್, ರಮೇಶ್ ಇದ್ದರು.